ತುಂಬ ಆಶ್ಚರ್ಯ ಅಂದರೆ ಇಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಇನ್ನೂ ಕೂಡ ನಮ್ಮ ಚಿತ್ರರಂಗದಲ್ಲಿ ಡಿಜಿಟಲ್ ಬಂದಿದೆ ಸರ್. ಡಿಜಿಟಲ್ ಮಾಧ್ಯಮ, ಡಿಜಿಟಲ್ ಬಂದ್ಬಿಟ್ಟಿದೀವಿ ನಾವು. ಇನ್ನೂ ಕೂಡ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಹೋಗಿಲ್ಲ ಸರ್. ನಿಮ್ಗೆ ಆಶ್ಚರ್ಯ ಆಗ್ಬೋದು. ಆ ಥರದ ಒಂದು ಮನೋಭಾವನೆ. ಆ ವಿದ್ಯಾಶಂಕರ್ ಅದೇ ರೀತಿ ನೋಡ್ತಾರೆ ನಮ್ಮನ್ನೆಲ್ಲ.
ಅಲ್ಲ, ಜಾತಿ ಇದ್ರೆ ಏನು ಅಂತ?
ಅಂದ್ರೆ ಅವರ ಮಟ್ಟದಲ್ಲಿ ಇರಬೇಕು, ಅವರ ಮಟ್ಟ ಅಂದ್ರೆ ಆ ಲೆವೆಲಲ್ಲಿ. ನಾನು ಇಂಥದ್ದಂತ ಹೇಳಲ್ಲ, ಯಾಕೆಂದ್ರೆ ನಾನು ಇಂಥದ್ದೇ ಹೇಳಿದ್ರೆ ಒಬ್ಬರಿಗೆ ನಾವು ಕೇವಲವಾಗಿ ಹೇಳ್ದಂಗಿರುತ್ತೆ.
ಅಲ್ಲ, ಅಕಾಡೆಮಿಯಲ್ಲಿ ಜಾತಿ ವ್ಯವಸ್ಥೆ ಇದೆ ಅಂತ
ಜಾತಿ ವ್ಯವಸ್ಥೆ ಇದೆ, ಆಮೇಲೆ ಸಮಥಿಂಗ್ ವ್ಯವಸ್ಥೆ ಇದೆ. ಈ ಎರಡಿಂದ ಅವ್ರು ಹೊರಗೆ ಬಂದ್ರೆ ಚಿತ್ರರಂಗಕ್ಕೆ ಅಕಾಡೆಮಿ ಬೇಕು.
ಅಲ್ಲ, ಒಂದು ಜಾತಿ ವ್ಯವಸ್ಥೆ ಅಂತಂದ್ರೆ ಯಾರ ಪರವಾಗಿ ಹೋಗ್ತಾ ಇದ್ದಾರೆ, ಯಾವ ಜಾತಿ ಪರವಾಗಿ ಹೋಗ್ತಾ ಇದ್ದಾರೆ ಅವರು?
ಈಗ ಜಾತಿ ಪರ್ಟಿಕ್ಯುಲರ್ ಹೇಳೋಕ್ಕಾಗಲ್ಲ ನಾನು, ಯಾಕೆಂದ್ರೆ ನಮ್ಮ ಸಂಘದಲ್ಲೂ ಅದು ಇತ್ತು. ನಾನು ಬಿಗಿನಿಂಗು ಆಯ್ಕೆಯಾಗಿ ಬರುವಾಗ ಒಂದು 6 ತಿಂಗಳು ಅದೆಲ್ಲ ಇರಲಿಲ್ಲ. 6 ತಿಂಗಳಾದ್ಮೇಲೆ ಅದು ಏನು ಮೇಲ್ಜಾತಿ ಪಂಗಡಕ್ಕೆ ಮೀಸಲಿರಬೇಕು ಅನ್ನೋದು ಒಂದು ಅಷ್ಟು ಜನ ಪ್ರಯತ್ನ ಮಾಡಿದ್ರು. ನನಗೆ ಭಾರಿ ಅವಾಗೊಂದು ಆಶ್ಚರ್ಯ ಆಯಿತು. ನಾನು ಕೂಡ ಮೇಲ್ಜಾತಿ ಅಂತ ಅಂದ್ಕೊಂಡು ನನಗೆ 6 ತಿಂಗಳು ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಮಾತು ಬಂತು. ನಾನು ಅದಕ್ಕೆ ಖಂಡಿತವಾಗಿಯೂ ನಾನು ಬೇಸರ ಮಾಡ್ಕೊಳ್ಳಲ್ಲ. ಜಾತಿ ಅದು ಯಾರು ಮಾಡ್ಕೊಂಡಿದ್ದಾರೋ ಯಾರು ಬಿಟ್ಟಿದ್ದಾರೋ ನಮ್ಗೆ ಬೇಕಾಗಿಲ್ಲ. ಬಟ್ ಇವಾಗ ಇವರು ನಾನೇನೋ ಹಿಂದುಳಿದ ವರ್ಗದಿಂದ ಬಂದಿದ್ದೀನಿ ಅನ್ನೋ ಒಂದು ಯಾರ ಹತ್ರನೋ ತಿಳ್ಕೊಂಡು ನನಗೆ ಫುಲ್ಲು ಅಧ್ಯಕ್ಷರು ಏನು ಇವತ್ತು ಪತ್ರ ಬರೆದಿದ್ದಾರೆ, ನನಗೆ ಅವಮಾನ ಮಾಡಬೇಕು ಅಂತಲೇ ಬರೆದಿದ್ದಾರೆ. ಆಮೇಲೆ ಚುನಾವಣೆ ಆಗಿತ್ತು, ಚುನಾವಣೆ ಆಗದೆ ನಾವು ಬಂದಿಲ್ಲ. ನಿರ್ದೇಶಕರ ಸಂಘ ಚುನಾವಣೆ ಮಾಡಿಲ್ಲ ಸರ್, ಮಾಡಿದ್ದೆ DR office. ಇವರು ಹೋಗಿ ಹ್ಯಾಂಡ್ ಓವರ್ ಮಾಡ್ತಾರೆ, ಸಂಘ ನಡೆಸೋಕ್ಕಾಗಲ್ಲ ಅಂತ. ಆವಾಗ ಅವರು ಕೂತ್ಕೊಂಡು ಚುನಾವಣೆ ಮಾಡಿ ಹೈಯೆಸ್ಟ್ ಮತ ತಗೊಂಡು ಬಂದಂತ ನಮಗೆ
ಅಲ್ಲ, ಅವರು ಆಫೀಸ್ ಇದು EC member ಆಗಿದ್ರಲ್ವಾ ಸಾಧು ಅವರು?
ಹಿಂದೆ ಅವರು ಇದು ಉಪಾಧ್ಯಕ್ಷರೇ ಆಗಿದ್ರಲ್ಲ ಸರ್, ಆ ಸಮಯದ್ದು ಕೂಡ ಇವರು ರಿನ್ಯೂವಲೇ ಮಾಡಿಲ್ಲ ಸಂಘ. ನಾನು ಈ 2 ವರ್ಷದಲ್ಲಿ ಈಗ ಏನಾಗಿದೆ ಅಂದ್ರೆ, ಫಸ್ಟ್ ಬಂದ ಪ್ರಾರಂಭದಲ್ಲೇ ನಾನು ಮಾಡಿದ ಕೆಲಸ ಏನಂದ್ರೆ, 6 ವರ್ಷ ಏನು ನವೀಕರಣಗೊಂಡಿಲ್ಲ ಸಂಘ, ಆ ಸಂಘವನ್ನ 6 ವರ್ಷದ್ದು ನವೀಕರಣ ಮಾಡಿ ಅಪ್ಡೇಟ್ ಮಾಡಿ ಸಂಘವನ್ನ ಇಟ್ಟಿದ್ವಿ. 84ರಿಂದ ಇಲ್ಲಿವರೆಗೆ ಸಂಘ ಜೀವಂತ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ವಿ. ಈಗ ಇವರು ಅದು ಏನೇನೋ ಪ್ರಶ್ನೆಗಳು ಕೇಳಿದ್ರೆ, ಅವಮಾನ ಮಾಡುವ ರೀತಿಯಲ್ಲಿ ನಮಗೆ ಕ್ವಶನ್ ಮಾಡಿದ್ರೆ ನಾವು ಏನಾಗಬೇಕು? ಆಮೇಲೆ ತಪ್ಪಿದೆಯಾ ಕೇಳಲಿ, ನಮ್ಮ ಸಂಘದ ಸದಸ್ಯರಿದ್ದಾರೆ, ನಮ್ಮ ಇದಕ್ಕಿಂತಲೂ ವಾಣಿಜ್ಯ ಮಂಡಳಿಗಳಿದೆ, ಆಮೇಲೆ ನಿರ್ಮಾಪಕರ ಸಂಘ. ಇನ್ನೊಂದು ಕಾರಣ ಕೊಡ್ತಾರೆ ಸರ್, ಹಿಂದೆ ಏನೋ ದುರುಪಯೋಗ ಸಂಘ ಸಂಸ್ಥೆಗಳು ಅಂದ್ರೆ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ಒಕ್ಕೂಟ ಎಲ್ಲ ಸೇರಿ ಅದನ್ನು ಬ್ಯಾನ್ ಮಾಡಬೇಕು ಅಂತ ಹೇಳಿದೆ ಅಂತ ಲೆಟರ್ ಇದೆ. ನಾನು ಹೇಳ್ತಾ ಇರೋದು, ಆ ಸಂಘ ಸಂಸ್ಥೆಗಳು ಕೂಡ ಅವತ್ತು ಮಾಡಿದ್ರೆ ನೆಕ್ಸ್ಟ್ ಬಂದು ನಾವು ಸರಿ ಮಾಡ್ತಿರುವಾಗ ಹೋಗಿ ಅದನ್ನ ಲೆಟರ್ ಕೊಡ್ಬೇಕಲ್ಲ. ಇಲ್ಲಿ ಯಾರ್ದು ತಪ್ಪು ಸರ್? ಯಾರಿಗೂ ಕೂಡ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ, ಚಿತ್ರರಂಗದಲ್ಲಿ ಚಿತ್ರರಂಗವನ್ನ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಂಡು ಹೋಗುವಂತ ಮನೋಭಾವನೆ ಸದ್ಯದ ಮಟ್ಟಿಗೆ ನಮ್ಮಲ್ಲಿ ಯಾರಲ್ಲೂ ಕಾಣ್ತಾ ಇಲ್ಲ. ಆಗಬೇಕು. ನನ್ನ ಉದ್ದೇಶ ಇಷ್ಟೇ, ಚಿತ್ರರಂಗದಲ್ಲಿ ಇರುವಂತ ಪ್ರತಿಯೊಬ್ಬನಿಗೂ ಏನು ಸರ್ಕಾರದಿಂದ ಏನು ಸವಲತ್ತುಗಳು ಸಿಗಬೇಕು, ಚಿತ್ರರಂಗವನ್ನ ಅಭಿವೃದ್ಧಿಯತ್ತ ನಾವು ಸಾಗಿಸ್ಬೇಕು ಅನ್ನೋದೇ ನನ್ನ ಅಧ್ಯಾಯ ಸರ್.
NRK Vishwanath ಅವರೇ, ನನಗೆ ಆಶ್ಚರ್ಯ ಆಗಿದ್ದು ಅಂದ್ರೆ ಜಾತಿ ವ್ಯವಸ್ಥೆ ಅಕಾಡೆಮಿಯಲ್ಲಿ ಇದೆ ಅಂತಿದ್ದೀರಿ ಮತ್ತು ಡೈರೆಕ್ಟ್ ಅಸೋಸಿಯೇಷನ್ ಇತ್ತು ಅಂತ ಹೇಳ್ತಾ ಇದ್ದೀರಿ.
ಹೌದು ಸರ್, ಖಂಡಿತ.
ಇವಾಗ ನಾನು ಇದೊಂದು 6 ತಿಂಗಳಾದ್ಮೇಲೆ ಕೇಳ್ಪಡ್ತಾ ಇಲ್ಲ. ಹಿಂದೆ ನನಗೆ ಅದು ಮೇಲ್ಜಾತಿಯವರೇ ಅಲ್ಲಿ ಕೂತ್ಕೋಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಇತ್ತು. ನಾನು ಅವಾಗ ಹೇಳ್ದೆ, ನಾನು ಅದಕ್ಕೆಲ್ಲ ಭಯಪಡಲ್ಲ ಅಂತ. ಆಮೇಲೆ ಬಿಗಿನಿಂಗು ಕೂಡ ನನ್ನನ್ನು ಕೂಡ ಅವರು ಅದೇ ಮೇಲ್ಜಾತಿಯವನು ಏನೋ ಅಂದ್ಕೊಂಡ್ರಂತೆ. ನನಗೆ ಮೇಲ್ಜಾತಿ ಕೆಳಜಾತಿ ಅಂತ ನನಗೆ ಗೊತ್ತಿಲ್ಲ. ನನಗೊಬ್ಬ ಮನುಷ್ಯ, ಪ್ರತಿಭೆ ಇದ್ದರೆ, ಸಾಧನೆ ಮಾಡುವ ಕೆಪಾಸಿಟಿ ಇದ್ದರೆ ಅವ್ರಿಗೆ ಸಪೋರ್ಟ್ ಮಾಡಬೇಕಾದ್ದು ನಮ್ಮ ಕರ್ತವ್ಯ, ಜಾತಿಗೆಲ್ಲ ಅಲ್ಲ. ಈಗ ನಿಮಗೆ ಇನ್ನೊಂದು ಭಾರಿ ಆಶ್ಚರ್ಯ ಆಗ್ಬೋದು, ಫಿಲಂ ಫೆಸ್ಟಿವಲಲ್ಲಿ 2 ನಡೀತದೆ. ಒಂದು ನಮ್ಮವರಂತ ನೋಡ್ತಾರೆ, ಯಾರು ಬೇಕಾದ್ರು ಯಾರು ಬರ್ತಾರೆ ಅಲ್ಲಿರುವವರು ನಮ್ಮವರ ನಮ್ಮ ಟೀಮ್ ಅಂತ ನೋಡ್ತಾರೆ.
ನಮ್ಮವರಂದ್ರೆ ಏನು?
ಅವರು ಯಾವ್ದಿದ್ದಾರೆ ಅವರ ಕಡೆಯವರು. ಇಲ್ಲ ಅಲ್ಲಿ ಈಗ ಕಲಾ ನಿರ್ದೇಶಕರು ಅಂದ್ರೆ ಅವ್ರದ್ದು ಏನು ಕ್ಯಾಸ್ಟ್ ಇರುತ್ತೆ ಅದು ಜಾತಿ.
ಅವ್ರ ಕಡೆ ಯಾರು? ಕ್ಯಾಸ್ಟ್.
ಇವರು ಬಂದು ಏನು ಇದೊಂದು ಮುನ್ನೆಯಿಂದ ಓಡಾಡ್ತಾ ಇದೆ, ಯಾವುದು ಅಧ್ಯಕ್ಷರಾಗಿ ಕೂಡ ಅವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಅಂತ, ಅವ್ರದ್ದೇನಿದೆ ಅವ್ರ ಪಂಗಡನ ನೋಡ್ತಾ ಇದ್ದಾರೆ ಅಂತ. ಇದಲ್ಲ ಸರ್, ಸಾಧನೆ ಮತ್ತು ಪ್ರತಿಭೆಗೆ ಅವರು ಸೂಪರ್ ಆಗಿ ಮಾಡಿದಾರಾ, ಒಳ್ಳೆ ಕೆಲಸ ಮಾಡಿದಾರ, ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ಮಾಡಬೇಕು. ಇನ್ನೊಂದು, ನೀವು ನಂಬ್ತೀರಾ ಬಿಡ್ತೀರಾ, ಒಂದು ಸಿನಿಮಾ ನಾನು ಮತ್ತೆ ನಿಮಗೆ ಪ್ರಸ್ತಾಪನೆ ಮಾಡ್ತೀನಿ. ಒಂದು ಸಿನಿಮಾ ನೋಡೋದು ಯಾವ ಮಾನದಂಡ ಸರ್? ಒಂದು ಕಮಿಟಿ ಇರುತ್ತೆ, ಆ ಕಮಿಟಿ ಮುಖಾಂತರ ನೋಡ್ಕೊಂಡು ಬರಬೇಕು. ಇವರು ಕೆಲವರು ಗೊತ್ತಿಲ್ಲ ಗೂಗಲ್ ಡ್ರೈವಲ್ಲೂ ಕಳಿಸ್ತಿರ್ತಾರೆ, ಬೇರೆ ಬೇರೆ ಪೆನ್ ಡ್ರೈವಲ್ಲೂ ಕಳಿಸ್ತಿರ್ತಾರೆ, ಕೆಲವರು ವಿಮಿಯೋ ಲಿಂಕಲ್ಲಿ ಕಳಿಸ್ತಿದ್ದಾರೆ. ಈ ವಿಮಿಯೋ ಲಿಂಕಲ್ಲಿ ಕಳಿಸಿದಾಗ ಏನಾಗುತ್ತೆ ಅಂದರೆ, ಅಲ್ಲಿ ಒಂದು ಟೆಕ್ನಿಕ್ ಇದು ಇರುತ್ತೆ. ಅಲ್ಲಿ ಯಾರು ಸಿನಿಮಾ ನೋಡ್ತಾರೋ ಆ ಸಿನಿಮಾ ನೋಡಿದಾಗ ಇವರಿಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ದಾರೆ ಅಂತ. ಬಟ್ ಇವಾಗಿನ ನಾನೊಂದು ಅಷ್ಟು ಜನ ಏನು ಸಿನಿಮಾ ಕಳಿಸಿದ್ದಾರೆ, ಸಿನಿಮಾ ನೋಡೇ ಇಲ್ಲ, ಝೀರೋ ಕಾಣಿಸ್ತದೆ. ಕೆಲವ್ರದ್ದು 2 ನಿಮಿಷ ಕಾಣ್ತಾ ಇದೆ, ಕೆಲವ್ರದ್ದು 50 ನಿಮಿಷ ಕಾಣ್ತದೆ. ಅಂದ್ರೆ ಯಾರು ಸಿನಿಮಾ ನೋಡಿದ್ರು? ಯಾವ ಸಿನಿಮಾ ನೋಡಿದ್ರು? ನಿನ್ನೆ ಜೋಸೆಮನ್ ಅವರೊಂದು ಪೇಪರ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಕನ್ನಡ ಸಿನಿಮಾಕ್ಕೆ, ನಾನು ಇದಕ್ಕೆ ಏನು ಇಂಡಿಯನ್ ಸಿನಿಮಾಕ್ಕೆ ನಾನು ಜೂರಿ ಆಗಿದ್ದೆ, ಬಟ್ ನಾನು ಕನ್ನಡ ಸಿನಿಮಾನೇ ನೋಡಿಲ್ಲ, ಕನ್ನಡ ಸಿನಿಮಾವನ್ನ ಅವರೇ ಅಧ್ಯಕ್ಷರ ಆಯ್ಕೆ ಮಾಡ್ಕೋತಾರೆ ಅಂತ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಹೇಗೆ ಸರ್? ಕಮಿಟಿ ಇಲ್ಲ ಅಂದಮೇಲೆ ನೀವು ಅಷ್ಟು ಸಿನಿಮಾವನ್ನು ಏಕೆ ತಗೋತೀರಾ? ಆರಿಸ್ಕೊಂಡು ಅದರಲ್ಲಿ ಯಾಕೆ ನೀವು ಆ ಸಿನಿಮಾವನ್ನ ನೋಡಿ, ಎಲ್ಲ ಸಿನಿಮಾವನ್ನು ನೋಡಿ ಪರಿಗಣಿಸಲ್ಲ? ಸಿನಿಮಾನೇ ನೋಡದೆ ಹೇಗೆ ಆಯ್ಕೆ ಮಾಡ್ತೀರಾ? ಇದೆಲ್ಲ ಪ್ರಶ್ನೆಗಳಿದೆ. ಇದು ನಾನು ಒಬ್ಬ ಕೇಳುವಂಥ ಪ್ರಶ್ನೆ ಅಲ್ಲ, ಸಿನಿಮಾದ ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಸೇರಿ ಇದು ಏನಕ್ಕೆ ಈ ವ್ಯವಸ್ಥೆ ಆಗುತ್ತೆ ಅನ್ನೋದನ್ನ ಕೇಳ್ತಾ ಇದ್ದಾರೆ ಮತ್ತು ಹೋರಾಟನೂ ಮಾಡ್ತಾ ಇದ್ದಾರೆ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಒಂದು ಪಂಗಡಕ್ಕೆ ಅಥವಾ ಒಂದು ಫ್ಯಾಮಿಲಿಗೆ ಸೀಮಿತವಾಗುವಂಥ ಯಾವ ಅಕಾಡೆಮಿ ಇದ್ರೂ ಆ ಅಕಾಡೆಮಿ ಬೇಡ. ಅಕಾಡೆಮಿ ಇದ್ದಿದ್ರು ಏನೇ ಇದ್ರೂ ಚಿತ್ರರಂಗಕ್ಕೆ ಎಲ್ಲ ವಿಂಗ್ಗಳನ್ನ ಸೇರಿಸ್ಕೊಂಡು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋದ್ರೆ ಮಾತ್ರ ಅಕಾಡೆಮಿ ಬೇಕು. ಇಲ್ಲ ಯಾರಿಗೋ ಒಂದು ಕುಟುಂಬಕ್ಕೋ ಅಥವಾ ಒಂದಿಬ್ಬರಿಗೋ ಒಂದು 7-8 ಜನ ನಮಗೆ ಮಾತ್ರ ಇರಲಿ ಅನ್ನೋ ಉದ್ದೇಶ ಇದ್ರೆ ಖಂಡಿತವಾಗಿಯೂ ಅಕಾಡೆಮಿ ಬೇಡ. ನಮ್ಮ ಹೋರಾಟ ಅಲ್ಲಿವರೆಗೆ ಸಾಗುತ್ತೆ ಸರ್. ಅಕಾಡೆಮಿನ ಮುಚ್ಚಲೇಬೇಕಾಗತ್ತೆ. ಯಾಕೆ ಅಂದ್ರೆ ಇಲ್ಲಿ ವಾಣಿಜ್ಯ ಮಂಡಳಿ ಇದೆ, ನಿರ್ದೇಶಕರ ಸಂಘ ಇದೆ ಸರ್. ಆಮೇಲೆ ಚಲನಚಿತ್ರೋತ್ಸವ ನಿರ್ದೇಶಕರ ಸ್ವತ್ತು ಸರ್, ನಿರ್ದೇಶಕರು ಮಾಡಬೇಕಾದ್ದು ಸರ್. ಆಮೇಲೆ ಒಂದೊಂದು ನೀವು ಕೋಟ್ಯಾಂತರ ರೂಪಾಯಿಗಳು, 9 ಕೋಟಿ ಅಂತ ಅಷ್ಟು ಕೊಡ್ತಿರಲ್ಲ ಅಮೌಂಟು, ಬೇಡ ಬೇಡ, ನಮ್ಮ ನಿರ್ದೇಶಕರ ಸಂಘಕ್ಕೆ 3.5ರಿಂದ 4 ಕೋಟಿ ಕೊಡಲಿ ಸರ್. ಎಲ್ಲ ಅಂಗಸಂಸ್ಥೆಗಳನ್ನು ಒಟ್ಟು ಸೇರಿಸ್ಕೊಂಡು ನಾವು ಚಲನಚಿತ್ರೋತ್ಸವವನ್ನು ಮಾಡ್ತೀವಿ ಸರ್. ಯಾವುದೇ ರಾಜಕೀಯ ಇಲ್ಲದೆ, ಯಾವುದೇ ಅಲ್ಲಿ ತಾರತಮ್ಯ ಇಲ್ಲದೆ ನಮಗೆ ಎಲ್ಲ ತಂಡ ನಮ್ಮದೇ, ನಮ್ಮ ಇಡೀ ಚಿತ್ರರಂಗ ನನ್ನ ಕುಟುಂಬ ಅಂತ ಮಾಡಿಕೊಂಡು ನಾವು ಇಡೀ ನಮ್ಮ ನಿರ್ದೇಶಕರ ಸಂಘದಿಂದ ನಾವು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಒಂದ್ ಕಡೆ ನೀವು ನಿರ್ದೇಶಕ ಸಂಘದ ಅಧ್ಯಕ್ಷರು, ಮತ್ತೊಂದು ಕಡೆ ವಾಣಿಜ್ಯ ಮಂಡಳಿಯ EC member, ಅಲ್ಲಿ ಪ್ರಸ್ತಾಪ ಮಾಡಿದ್ದೀರಾ.
ನನಗೆ ಈಗ ಈ ಏನಾಗಿದೆ, ಈಗ ಜೊತೆಯಲ್ಲಿ ನಿಮಗೆ ನಾನು ಕೂಡ ಒಬ್ಬ ಜರ್ನಲಿಸ್ಟು, ನಾನು ಕೆಲವು ಸರಿ ಹೋದಾಗ ನಮ್ಮ ಮಾಹಿತಿ ಸಿಗುತ್ತೆ. ಇನ್ನೊಂದು ಕಡೆ ಏನಾಗಿದೆ ಅಂದರೆ, ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಲಾಸ್ಟ್ ಒಂದು ಸರಿ ಹಿಂಗೆ ಪ್ರಸ್ತಾಪ ಮಾಡಿದಾಗ ಇಲ್ಲ ನಮ್ಮನ್ನು ಕರೆದಿದ್ದಾರೆ, ಆಮೇಲೆ ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಏನಾಗಿದೆ, ಈ ಒಂದು ತಿಂಗಳಲ್ಲಿ ನಮಗೆ ಸಭೆ ಆಗಲಿಲ್ಲ. ಸಭೆ ಆದಾಗ ಮುಂದಿನ ದಿನಗಳು ಅಲ್ಲೂ ಪ್ರಸ್ತಾಪ ಮಾಡ್ತೀನಿ. ಆಮೇಲೆ ಎಲ್ಲ ಹಿರಿಯರ ಈ ಕಟ್ಟಿ ಬೆಳೆಸಿದವರು, ಅಕಾಡೆಮಿಯನ್ನು ಕಟ್ಟಿ ಬೆಳೆಸಿದಂಥ ಎಲ್ಲ ಮಹನೀಯರಿಗೆ ನಾನು ತಿಳಿಸಿ ಇದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾವು ಈಗ ಆಲ್ರೆಡಿ ಮುಂದೆ ಹೋಗಿದ್ದೀವಿ ಸರ್.
ಏನ್ ಮಾಡ್ತೀರಿ ಈಗ ಇದು ಚಿತ್ರೋತ್ಸವಕ್ಕೆ?
ಚಿತ್ರೋತ್ಸವಕ್ಕೆ ನಾನು ಈಗ ಆಲ್ರೆಡಿ ನಮ್ಮ ಸಂಘದ ಏನು ಅಡ್ವೊಕೇಟ್ ಇದ್ದಾರೆ ಅವ್ರ ಮುಖಾಂತರ ಮಾತುಕತೆ ಮಾಡಿದ್ದೀವಿ. ಕಾನೂನು ಕ್ರಮ ಜರುಗಿಸ್ತೀವಿ. ಜೊತೆಗೆ ಹಿರಿಯ ನಿರ್ದೇಶಕರನ್ನು ಕರೆಸಿ ಮಾತಾಡ್ತೀವಿ, ಯಾವ ಥರ ಮಾಡ್ಬೋದು ಅಂತ ಕೇಳ್ತೀವಿ. ಎಲ್ಲವೂ ಆಗಿಲ್ಲ, ಏನೂ ಆಗಿಲ್ಲ ಅಂದರೆ ಯಾವುದಕ್ಕೂ ನಮಗೆ ಮಾನ್ಯತೆ ಸಿಗಲ್ಲ, ಸಪೋರ್ಟು ಸಿಗಲ್ಲ ಅಂತ ಹೇಳಿದ್ರೆ ಯಾವುದು ಮಾಡೋಕ್ಕಾಗಿದ್ರೆ ಕೊನೆ ಪಕ್ಷ ಯಾವತ್ತು ಚಲನಚಿತ್ರೋತ್ಸವ ನಮಗೆ ಇನಾಗ್ರೇಷನ್ ಆಗುತ್ತೋ ಆವತ್ತು ಮುಖ್ಯಮಂತ್ರಿಗಳ ಎದುರು ನಾವು ಕಪ್ಪು ಬಟ್ಟೆ ಇಟ್ಕೊಂಡು ಮೌನ ಪ್ರತಿಭಟನೆ ಮಾಡೋಕ್ಕೆ ನಿರ್ಧಾರ ಮಾಡಿದ್ದೀವಿ ಸರ್.
ಬ್ಯಾನ್ ಮಾಡ್ತೀರಾ?
ಬ್ಯಾನ್ ಮಾಡುವ ಅಂದರೆ ಮೌನ ಪ್ರತಿಭಟನೆ ಬ್ಯಾನೇ ಅದು. ಯಾಕಂದರೆ ನೀವು ಮುಖ್ಯಮಂತ್ರಿಗಳಿಗೆ ಈ ಮ್ಯಾಟ್ರ್ಗಳೆಲ್ಲ ಗೊತ್ತಿರಲ್ಲ, ಅದಕ್ಕೆ ನಾವು ಅವ್ರಿಗೆ ತರಬೇಕು, ಅವ್ರಿಗೆ ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಆದರೂ ಕೂಡ ನಾವು ವಾರ್ತಾ ಇಲಾಖೆ ಸೆಕ್ರೆಟರಿಗೆ ಬರೆದಿದ್ದೀವಿ, ಆಯುಕ್ತರಿಗೆ ಬರೆದಿದ್ವಿ, ಅಕಾಡೆಮಿ ಅಧ್ಯಕ್ಷರಿಗೆ, ರಿಜಿಸ್ಟರ್ಗೆ, ಆಮೇಲೆ ಕಲಾತ್ಮಕ ನಿರ್ದೇಶಕರಿಗೆ, ಮುಖ್ಯಮಂತ್ರಿಗೆ ಎಲ್ರಿಗೂ ಪತ್ರ ಬರೆದಿದ್ವಿ. ಯಾವ ಪತ್ರಕ್ಕೂ ನಮಗೆ ಸ್ಪಂದನೆ ಸಿಗಲಿಲ್ಲ. ಸ್ಪಂದನೆ ಸಿಗಲಿಲ್ಲ ಅಂದರೆ ಚಿತ್ರರಂಗ ಅಧಿಕಾರಿಗಳಿಗೆ ಏನಾಗಿದೆ ಅಂದರೆ, ಯಾರು ಕೂಡ ಚಿತ್ರರಂಗದಲ್ಲಿ ಯಾರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಯಾರು ಅವ್ರ ಕಡೆಯವರೊಂದು ಅಷ್ಟು ಜನ ಬಂದರೆ ಸಾಕು ಅನ್ನೋದು ಮಾತ್ರ ಇದೆ ಸರ್. ಅದರಿಂದ ಕನ್ನಡ ಏನು ಕರ್ನಾಟಕ ಚಲನಚಿತ್ರ ರಂಗ ಇದೆಯಲ್ವಾ, ಆ ರಂಗಕ್ಕೆ ಅವ್ರು ಬೆಲೆ ಕೊಡಬೇಕು. ಎಲ್ಲ ವಿಂಗ್ಗಳನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು. ಮುನ್ನೊಬ್ಬರು ಮಹಾತ್ಮರು ಹೇಳ್ತಾರೆ ನನಗೆ, ಅದು ಎಲ್ಲರೂ ಕೂಡಿಸ್ಕೊಳ್ಳೋಕೆ ಎಲ್ಲರೂ ಅಕಾಡೆಮಿ ಅಂತ. ನಾನು ಕೇಳ್ಬೋದಿತ್ತು, ಇಲ್ಲ ಯಾವುದೋ ಒಂದು ಕುಟುಂಬಕ್ಕೆ ಅಲ್ಲಿ ಮನೆ ಮಾಡೋಕ್ಕೋಸ್ಕರ ಮಾಡಿದ್ದಾರೆ ಅಂತ. ಆಮೇಲೆ ಒಂದು ನೋಡಿ ಸರ್, 4.5 ಎಕರೆ ಜಾಗ ಇದೆ, ನಾವು ಯಾಕೆ ಸರ್ ಬೇರೆ ಕಡೆ ಹೋಗಿ ಸ್ಕ್ರೀನ್ ಮಾಡಬೇಕು? ಅಲ್ಲಿ ನಮಗೆ ಸ್ಕ್ರೀನ್ ಕಟ್ಟಕ್ಕೆ ಇಲ್ವಾ ಸರ್? ಸರ್ಕಾರ ದುಡ್ಡು ಕೊಡಲ್ಲ ಅಂತೀವ ಅಂತ ಜಾಗ ಇದೆ. ಆಮೇಲೆ ಅಷ್ಟು ಒಂದು ಬಿಲ್ಡಿಂಗ್ ಕಟ್ಕೊಂಡು ಆ 10 ತಿಂಗಳು ಅಲ್ಲಿ ಬಾಗ್ಲಾಕ್ಬಿಟ್ಟು ಕಸ ಹೊಡೆಯದೇ ಇರ್ತದಲ್ಲ, ಅಂತ ಪರಿಸ್ಥಿತಿ ಇದೆ ಅಲ್ಲಿ. ಇದು ಎಷ್ಟು ಮಟ್ಟಿಗೆ ನಮ್ಮ ಇಂಡಸ್ಟ್ರಿಗೆ ಗೊತ್ತಿದೆ ಅಂತ ನನ್ಗೆ ಗೊತ್ತಿಲ್ಲ. 10 ತಿಂಗಳು ಕಸ ಹೊಡೆಯಕ್ಕೆ ಜನ ಇರಲ್ಲ ಸರ್. ಚಲನಚಿತ್ರ ಅಕಾಡೆಮಿ ಅಂದ್ರೆ ಇಡೀ ಕರ್ನಾಟಕಕ್ಕೆ ಅದು ಹೆಡ್ಡು. ಕಸ ಹೊಡೋಕ್ಕೆ ಜನ ಇರಲ್ಲ, ಲೆಕ್ಕ ಹಾಕೊಳ್ಳಿ. ಇನ್ನು 2 ತಿಂಗಳು ಯಾರೋ ಬರ್ತಾರೆ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬಂದು ಬರ್ತಾರೆ, ಆಮೇಲೆ ಅದ್ರ ವಿಷಯ ಪ್ರಸ್ತಾಪನೆ ಇಲ್ಲ.